ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಈ ಅಮಾವಾಸ್ಯೆಯ ಆಚರಣೆ ಎಲ್ಲ ಹೇಗಿರಬೇಕು, ಹಾಗೆ ಈ ಅಮಾವಾಸ್ಯೆಯ ಮಹತ್ವ ಏನು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದಲ್ಲಿ ಬರುವಂಥ ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ತನ್ನದೇ ಆದಂಥ ಮಹತ್ವ ಇರುತ್ತೆ. ಅಂಥ ದಿನಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ಸಣ್ಣ ಪುಟ್ಟ ಪರಿಹಾರಗಳಿಂದ ಸಾಕಷ್ಟು ದೋಷಗಳು ನಿವಾರಣೆ ಆಗುತ್ತೆ, ಜೀವನದಲ್ಲಿ ಏಳಿಗೆ ಕೂಡ ಆಗುತ್ತೆ. ಹೀಗೆ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನಾವು ಮಾಡ್ಕೊಳ್ಳುವಂಥ ಸಣ್ಣ ಸಣ್ಣ ಪರಿಹಾರಗಳಿಂದ, ಅಂದರೆ ಸ್ನಾನ, ದಾನ, ಪ್ರಾರ್ಥನೆ ಮಾಡೋದು ಪಿತೃಗಳನ್ನು ಸಂತೃಪ್ತಿಗೊಳಿಸೋದಕ್ಕೆ, ಅವರನ್ನು ಶಾಂತವಾಗಿ ಇಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಅದೇ ರೀತಿ ಮೌನಿ ಅಮಾವಾಸ್ಯೆಯನ್ನು ಪುಣ್ಯಕರವಾದಂಥ ಅಮಾವಾಸ್ಯೆ ಅಂತ ಹೇಳಲಾಗುತ್ತೆ. ಈ ಒಂದು ಅಮಾವಾಸ್ಯೆಯ ಆಚರಣೆಯಿಂದ ಸ್ವಯಂ ಶುದ್ಧೀಕರಣ, ಮೌನ, ಧ್ಯಾನ ಮತ್ತು ಪೂರ್ವಜರ ಮನಃಶಾಂತಿಗೆ, ಅವ್ರಿಗೆ ಮುಕ್ತಿಯನ್ನು ಕೊಡಿಸೋದಕ್ಕೆ ಅನನ್ಯ ಅವಕಾಶವನ್ನು ಒದಗಿಸುತ್ತೆ ಅಂತ ಹೇಳಲಾಗತ್ತೆ. ಅಲ್ಲದೆ ಈ ಒಂದು ಅಮಾವಾಸ್ಯೆ ಆದ ನಂತರ ನಮಗೆ ಮಾಘ ಮಾಸ ಕೂಡ ಪ್ರಾರಂಭ ಆಗುತ್ತೆ. ಮೌನಿ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗತ್ತೆ. ಈ ದಿನ ಮಾಡುವಂಥ, ಅಂದರೆ ಮೌನವಾಗಿ ಮಾಡುವಂಥ ಜಪ, ಧ್ಯಾನ ಮತ್ತು ಸೇವೆ ಭಕ್ತರಿಗೆ ವಿಶೇಷ ಪುಣ್ಯವನ್ನು ನೀಡುತ್ತೆ. ಅಲ್ಲದೆ ಈ ದಿನದಂದು ಸ್ನಾನ ಮತ್ತು ದಾನ ಒಬ್ಬರನ್ನ ಎಲ್ಲ ರೀತಿಯ ಬಂಧಗಳಿಂದ ಮುಕ್ತಿಗೊಳಿಸುತ್ತೆ, ಮೋಕ್ಷದ ಹಾದಿಯತ್ತ ಕರ್ಕೊಂಡೋಗುತ್ತೆ. ಬನ್ನಿ ಈಗ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ತಿಳ್ಕೊಳ್ಳೋಣ. ಇದೇ ಜನವರಿ 18ನೇ ತಾರೀಕು ಭಾನುವಾರ ಬೆಳಗಿನ ಜಾವ, ಅಂದರೆ ಬೆಳಗಿನ ಜಾವ ಅಂತಲ್ಲ, ಇದು ಮಧ್ಯರಾತ್ರಿ ಕಳೆದ ನಂತರ ಅಂತಲೇ ಹೇಳ್ಬೋದು. 12 ಗಂಟೆ 5 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. 19ನೇ ತಾರೀಕು ಸೋಮವಾರ ಬೆಳಗಿನ ಜಾವ 1 ಗಂಟೆ 20 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗ್ತಾ ಇದೆ. ಅಂದರೆ ಭಾನುವಾರ ಪೂರ್ತಿ ಅಮಾವಾಸ್ಯೆ ಇರುತ್ತೆ. ಇದೇ ಭಾನುವಾರ 18ನೇ ತಾರೀಕು ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಭಾನುವಾರ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಯಾರಾದರೂ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ನದಿ ಸ್ನಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ದಿನ ಹೋಗ್ಬೋದು. ಈ ದಿನ ನದಿ ಸ್ನಾನ ತುಂಬಾ ಒಳ್ಳೆಯದು. ನದಿ ಸ್ನಾನಕ್ಕೆ ಅಂತ ಹೋಗೋರು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯೋದಯಕ್ಕಿಂತ ಮೊದಲು, ಇನ್ನೇನು ಸೂರ್ಯೋದಯ ಆಗತ್ತೆ ಅನ್ನುವಂಥ ಸಮಯದಲ್ಲಿ ಸ್ನಾನ ಮಾಡಿ ಮುಗಿಸ್ಬೇಕು. ಸೂರ್ಯೋದಯ ಆಗುವಂಥ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅಮಾವಾಸ್ಯೆ ದಿನ ನದಿ ಸ್ನಾನ ಮಾಡ್ತೀವಿ ಅಂತ ಹೇಳಿ ಯಾವ ಸಮಯದಲ್ಲಂದರೆ ಆ ಸಮಯದಲ್ಲಿ ಮಾಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅದು ತುಂಬಾ ಶ್ರೇಷ್ಠವಾದಂಥದ್ದು. ಇನ್ನು ಮುಂದೆ ಬರುವಂಥ ಮಾಘ ಮಾಸದಲ್ಲೂ ಕೂಡ ಅಷ್ಟೇ, ಸಂಪೂರ್ಣವಾಗಿ ಸ್ನಾನಕ್ಕೇ ಹೆಚ್ಚಾಗಿ ಮಹತ್ವ ಇರೋದ್ರಿಂದ ನೀವು ಮನೆಯಲ್ಲೇ ಕೂಡ ಮಾಡಬಹುದು. ಪ್ರತಿದಿನ ಅಂದರೆ ಒಂದು ತಿಂಗಳ ತನಕ ಇರುತ್ತೆ. ಹಾಗಾಗಿ ಪ್ರತಿದಿನ ಕೂಡ ಮನೆಯಲ್ಲೇ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳುವಂಥದ್ದು. ಇದು ಸರಳವಾದಂಥ ಆಚರಣೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮೌನಿ ಅಮಾವಾಸ್ಯೆ ಅಂದರೆ ಇದರ ವಿಶೇಷನೇ ಈ ದಿನ ಮೌನವಾಗಿರೋದು ಅಂತ ಅರ್ಥ. ಏನಾದರೂ ಆಗಲಿ ಹೆಚ್ಚಿಗೆ ಮಾತಾಡೋದು ಬೇಡ. ಮತ್ತು ಈ ದಿನ ಪೂಜೆ ಮಾಡುವಾಗ ಯಾವುದೇ ಮಂತ್ರಸ್ತೋತ್ರಗಳಾದರೂ ಕೂಡ ಮನಸ್ಸಿನಲ್ಲೇ ಜಪ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ನಮ್ಮನ್ನು ನಾವು ಶಾಂತವಾಗಿ ಸಮಾಧಾನವಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಮೌನಿ ಅಮಾವಾಸ್ಯೆ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನು ಪೂಜೆ ಮಾಡಬೇಕು. ಅಮಾವಾಸ್ಯೆ ಅಂದರೆ ವಿಶೇಷವಾಗಿ ಲಕ್ಷ್ಮೀ ಪೂಜೆನೇ ಅಲ್ವಾ? ಹಾಗಾಗಿ ಈ ದಿನ ಭಾನುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಅರಳಿ ಮರದ ಪೂಜೆ ಕೂಡ ತುಂಬ ವಿಶೇಷ. ಈ ದಿನ ವಿಶೇಷವಾಗಿ ಶಿವ, ಲಕ್ಷ್ಮೀ ನಾರಾಯಣ ಹಾಗೆ ಅರಳಿ ಮರದ ಪೂಜೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ಪಿತೃದೋಷ ನಿವಾರಣೆಗೂ ಕೂಡ ಅಮಾವಾಸ್ಯೆ ದಿನ ಮಾಡುವಂಥ ಸಣ್ಣ ಸಣ್ಣ ಒಳ್ಳೆಯ ಕೆಲಸಗಳು ದೋಷಗಳನ್ನು ನಿವಾರಣೆ ಮಾಡಿ ಒಳ್ಳೆ ಫಲಗಳನ್ನು ತಂದುಕೊಡುತ್ತೆ. ಹಾಗೆಯೇ ಆ ದಿನ ಪ್ರಾಣಿ ಪಕ್ಷಿಗಳಿಗೆ ಆಹಾರಗಳನ್ನು ಕೊಡುವಂಥದ್ದು, ಅವಶ್ಯಕತೆ ಇದ್ದಂಥವ್ರಿಗೆ ನಿಮ್ಮ ಕೈಲಾದಂಥ ಸಹಾಯಗಳನ್ನು ಮಾಡಿ. ಸ್ನೇಹಿತರೆ, ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಯಾವ ದಿನ, ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಅಮಾವಾಸ್ಯೆಯ ಪೂಜಾ ವಿಧಾನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸಂಪೂರ್ಣ ವಿವರವಾಗಿ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ನಾನ್ ವೆಜ್ ತಿನ್ನಬಾರ್ದು. ಅಮಾವಾಸ್ಯೆಯ ಪೂಜಾ ವಿಧಾನದ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರ್ಲಾ?